ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾವು ಚೆನ್ನಾಗಿದ್ದೀವಿ ನೋಡ್ರಿ. ನೋಡ್ರಿ, ಇವಾಗ ಸೋಮವಾರ 21, ನಾಳೆ ತೀರ್ಥ ಬಸವಣ್ಣವರ ಸ್ಥಾನಕ್ಕೆ ರಾಮತೀರ್ಥ ಕ್ಷೇತ್ರಕ್ಕೆ ಹೋಗಬೇಕಾಗಿದೆ. ಅಲ್ಲಿ ಬುತ್ತಿ ಮಾಡ್ಕೊಂಡು ಹೋಗಬೇಕು ನೋಡ್ರಿ. ಇಲ್ಲಿ ಇವತ್ತು ಸಾಯಂಕಾಲ, ನಾಳೆ ಬೆಳಗ್ಗೆ ಹೋಗಬೇಕು. ಇವತ್ತು ನಮ್ಮ ಮಾತಾಜಿ ಬುತ್ತಿ ಮಾಡ್ಕೊಂಡು ಹೋಗೋಣ ಅಂಥೇಳಿ ಸಜ್ಜಿ ರೊಟ್ಟಿ ಮಾಡ್ತಾಯಿದ್ದಾರೆ. ಬರ್ರಿ, ಯಾರಿಗೆಲ್ಲ ಸಜ್ಜಿ ರೊಟ್ಟಿ ಇಷ್ಟನೋ ಜೋಳದ ರೊಟ್ಟಿ ಇಷ್ಟನೋ ಕಮೆಂಟ್ ಮುಖಾಂತರ ತಿಳಿಸ್ರಿ. ಸಜ್ಜಿ ರೊಟ್ಟಿ ಮಾಡ್ತಾರೆ ನೋಡ್ರಿ ಇವಾಗ. ಇದು ನಾಳಿನ ಪ್ರಿಪೇರ್, ಅಂದರೆ ನಾಳೆ ರಾಮತೀರ್ಥ ಕ್ಷೇತ್ರಕ್ಕೆ ದೇವಸ್ಥಾನ ನೋಡಲಿಕ್ಕೆ ಹೋಗಬೇಕು.
ಒಟ್ಟ ಏಸ್ ಹೊತ್ತಿಂದಾರ ಮಾಡ್ತಿ ಮಾಡ.
ನೋಡಿಲ್ಲ ನಾನು, ಅವರೆಲ್ಲ ನೋಡಿದ್ದಾರೆ, ಕರ್ಕೊಂಡು ಹೊಂಟಿದ್ದಾರೆ ನೋಡಲಿಕ್ಕೆ.
ಅಲ್ಲಿ ನಮಗರ ಮೂರು ಇಬ್ಬರಿಗೆ ಊಟಕ್ಕ ಅವ್ರಿಗೆ ಒಂದ್ ಎರಡು ರೊಟ್ಟಿ.
ಅದರ ಸಲುವಾಗಿ ಅಲ್ಲಿ ಎಲ್ಲ ಗಂಡು ಮಕ್ಳು ಇರ್ತಾರಲ್ವ, ರೊಟ್ಟಿ ಇರಲ್ವಂತೆ, ಅದರ ಸಲುವಾಗಿ ಬುತ್ತಿ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದರು. ಆಯಿತು ಅಂಥೇಳಿ ರೊಟ್ಟಿ ಮಾಡಕತ್ತಾರೆ ನೋಡಿರಿ. ನಾನು ಮೇಲಿಂದ ಪಲ್ಯ ಐತಿ ಮಾಡ್ತೀನಿ. ಇವಾಗ ಒಲೆ ಒಳಗೆ ಅಂದರೆ ಗ್ಯಾಸ್ ಒಳಗೆ ರೊಟ್ಟಿ ಸರಿ ಆಗಲ್ಲಲ್ವ, ಅಂದರೆ ತಿನ್ನೋಕಷ್ಟೇ ನಡೀತಾ ಆವಾಗಿನ ಪೂರ್ತೇಕ. ನರಿಯಾಗಿ ಬೇಯಿಸ್ಬೇಕಾದ್ರೆ ಕಟ್ಟಿಕ್ಕಾಗಿ ಬೇಯಿಸ್ಬೇಕಂದ್ರೆ ಒಲೆ ಒಳಗೆ ಚೆನ್ನಾಗಾಗತ್ತೆ. ಅದ್ರ ಸಲುವಾಗಿ ಒಲೆ ಹಚ್ಚಿ ಒಲೆ ಒಳಗೆ ರೊಟ್ಟಿ ಮಾಡ್ತಾಯಿದ್ದಾರೆ ನೋಡಿರಿ. ಕೆಲವೊಬ್ರು ಅನ್ಕೋಬೋದು ಮಾತಾಜಿ ಅವ್ರಿಗೇನು ಕೆಲಸ ಇರಲ್ಲ ಅಂಥೇಳಿ. ಇದನ್ನು ನೋಡಿದರೆ ಗೊತ್ತಾಗಬಹುದೇನೋ ನಿಮಗೆ, ಮಾತಾಜಿಯವ್ರಿಗೂ ಕೂಡ ಕೆಲಸ ಇರುತ್ತೆ ಅನ್ನೋದು. ಕೆಲವೊಬ್ರು ಅನ್ಕೋತಾರೆ ಆರಾಮ್ ಬುತ್ತಿ ತಂದು ಕೊಡ್ತಾರೆ ಅಥವಾ ಊರೊಳಗೆ ಅಜ್ಜಕ್ಕೆ ಕಂತಿ ಭಿಕ್ಷಕ್ಕೆ ಹೋಗ್ತಾರೆ, ಆರಾಮಿರ್ತದೆ ಅವ್ರ ಜೀವನ, ಅವರಂಥ ಜೀವನ ಯಾರಿಗೂ ಸಿಗಲ್ಲ ಅಂತ ಅನ್ಕೋಬೋದು. ಬಟ್ ಸುಖ ಇದೆ ಇಲ್ಲ ಅಂತಲ್ಲ, ಆದರೆ ಅದರ 4ರಷ್ಟು 100ರಷ್ಟು ಶ್ರಮ ಅಂತೂ ಇದ್ದೇ ಇರುತ್ತೆ. ಇರಲಿ ಬರ್ರಿ. ನೋಡ್ರಿ, ಇವಾಗ ರೊಟ್ಟಿ ಮಾಡತ್ತಿದ್ದಾರೆ. ಏನಾದರೂ ಹೆಣ್ಮಕ್ಳು ಎಷ್ಟು ಕಲಿತರೂ ಕೂಡ, ಡಿಗ್ರಿ ಓದಿದ್ರು, ಮಾತಾಜಿ ಆದರೂ, ಎಷ್ಟು ಮೇಲೆ ಹೋದರೂ ಕೂಡ ಒಲೆ ಒಳಗಿನ ಕೆಲಸ ತಪ್ಪಲ್ಲ ನೋಡ್ರಿ ಹೆಣ್ಮಕ್ಳಿಗೆ. ಭಾಗ ಒಂದು ಮಾಡ್ತೀನಿ, ಅಂದರೆ ಎರಡು ಅಂದ್ರೆ ಪೂರ್ತಿ ನಾಳೆ ವಿಡಿಯೋ ಮತ್ತು ಇವತ್ತಿನ ವಿಡಿಯೋ ಅಂದರೆ ಕೂಡಿಸಿದರೆ ಅದು ಏನಾಗತ್ತಪ್ಪ ಅಂದ್ರೆ ಭಾಳ ಲೆಂತಿ ಆಗತ್ತೆ. ನೋಡಲಿಕ್ಕೂ ವೀಕ್ಷಕರಿಗೆ ಏನಾಗತ್ತೆಪ್ಪ ಅಂತಂದ್ರೆ ಬೇಜಾರಾಗತ್ತೆ, ಅಷ್ಟೊಂದು ಕಂಫರ್ಟಬಲ್ ಅನಿಸಲ್ಲ. ಅದರ ಸಲುವಾಗಿ ಎರಡು ಭಾಗವನ್ನು ಮಾಡ್ತೀನಿ. ಇದು ಮೊದಲನೇ ಭಾಗ, ಅಂದರೆ ನಾಳಿದ್ದು ಹೋಗೋದು ಅಲ್ಲೆಲ್ಲ ರಾಮತೀರ್ಥದ ಕ್ಷೇತ್ರದ ಒಂದು ವಿಡಿಯೋ ಕ್ಲಿಪ್ಪನ್ನು ಅದನ್ನು ಬೇರೆ ತೋರಿಸ್ತೀನಿ. ಯಾಕಂದರೆ ಇದ್ರ ಜೊಳಗೆ ಸೇರಿಸಿದರೆ ಅದು ಲೆಂತಿ ಆಗುತ್ತೆ ವಿಡಿಯೋ. ಅದ್ರ ಸಲುವಾಗಿ ವೀಕ್ಷಕರಿಗೆ ನೋಡಲಿಕ್ಕೆ ಇಷ್ಟ ಆಗಲ್ಲಲ್ಲ ಲೆಂತಿ ಆದರೆ. ಸ್ವಲ್ಪ ಸ್ವಲ್ಪ ಆದರೆ ನೋಡ್ತಾರೆ. ಅದ್ರ ಸಲುವಾಗಿ ಎರಡು ಭಾಗ ಮಾಡ್ತಿದ್ದೀನಿ. ಪ್ಲೀಸ್ ಈ ವಿಡಿಯೋ ಎಲ್ಲ ಯಾರಿಗೆಲ್ಲ ಇಷ್ಟ ಆಗುತ್ತೋ ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿರಿ, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ.
ಯಾವ ಪಲ್ಯ ಮಾಡೋದು? ಒಟ್ಟು ಎರಡು ತಂದಿನಿ, ಎರಡು ಹೆಚ್ಚಲು.
ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿರಿ, ಪೂರ್ತಿಯಾಗಿ
ನಮ್ಮ ಮನುಷ್ಯಗೆ ಯಾವ
ನೀನು ಯಾವ ತಿಂತೀರಮ್ಮ ಮೇಡಮ್ ಅವರ?
ನೋಡಿ.
ಎಲ್ಲ
ಕಟ್ ಕಟ್ ಮಾಡಿ ನೋಡೋಕೆ ಹೋಗಬೇಡಿ.
ಮೇಡಮ್ ಅವ್ರು ಯಾವ ತಿಂತಾರೆ?
ಎಲ್ಲ ಅದು ಇದು ಅನ್ನೋದಿಲ್ರಿ.
ಯಾಕೆ ಅಂತಂದ್ರೆ ಕಟ್ ಮಾಡಿದ್ರೆ ಏನಾಗೋದಿಲ್ಲ, ಬಟ್ ನಮಗೆ ಅನುಕೂಲ ಆಗತ್ತೆ.
ಜೀರಿಗೆ ಭಾಳ ಹಾಕಿರಿ, ಸ್ವಲ್ಪ ಹಾಕಿರಿ.
ಹಾಕಿದ ಬೇಸಿಗೆ.
ನೀವು ಕಟ್ ಕಟ್ ಮಾಡಿದರೆ ನೋಡೋದ್ರಿಂದ ನಮ್ಗೆ ಇದಾಗತ್ತೆ.
ಅದು ಬಾದಿಂದಿಲ್ರಿ ಹಿಟ್ಟು.
ಅಂದರೆ ಪೂರ್ತಿಯಾಗಿ ಎಂಡ್ ಮಟ್ಟ ವಿಡಿಯೋದ್ರೆ ನಮಗೂ ಕೂಡ ಅನುಕೂಲ ಆಗತ್ತೆ, ನಿಮಗೂ ಒಂಥರ ಖುಷಿ ಆಗುತ್ತೆ ಅಂತ ಹೇಳ್ತಾ ಬರ್ರಿ ನೋಡಿರಿ.
ಹಿಟ್ಟ ಆದ್ರೆ ಟಿಸ್ಕ್ ಪಚಕ ಪಚಕ್ ಪಚಕ್ ಆಗ್ತದೆ.
ಇವಾಗ ಪಲ್ಯ ಮಾಡಬೇಕು ಸಾಯಂಕಾಲ ಊಟಕ್ಕೆ. ಪಲ್ಯ ತಯಾರಿ ನಾನು ಮಾಡ್ಕೊತೀನಿ, ಅವರು ರೊಟ್ಟಿ ಮಾಡ್ಲಿಕ್ಕೆ ಹತ್ತಿದ್ದಾರೆ. ಬರ್ರಿ ನಾಳೆ ಬೆಳಗ್ಗೆ ಹೋಗೋಣ, ನಮ್ಮ ಜೊತೆ ನೀವು ಎಲ್ಲ ನೋಡೋಣಂತ. ನೋಡಿರಿ, ನಮ್ಗೆ ಯಾವುದೂ ಇಷ್ಟ ಆಗಲ್ಲ ಊಟದೊಳಗೆ. ರೊಟ್ಟಿ ಒಂದಿದ್ರೆ ಸಾಕು, ಯಾವ ಅನ್ನ ಬೇಡ, ಸಾರು ಬೇಡ, ಸಜ್ಜಕ್ಕೆ ಬೇಡ, ಯಾವ ಸ್ವೀಟ್ ಬೇಡ, ಏನು ಬೇಡ ಅನ್ಸತ್ತೆ ನೋಡಿರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಬರೀ ಪ್ರತಿನಿತ್ಯ ಇನ್ನೂ ಒಂದು ಇರಲಿಲ್ಲ ಅಂದ್ರೂ ನಡೆಯುತ್ತೆ, ಬಟ್ ರೊಟ್ಟಿ ಮಾತ್ರ ಬೇಕು ನಮ್ಮ ಕಡೆ. ಅಂದರೆ ಉತ್ತರ ಕರ್ನಾಟಕದ ಕಡೆ ಜೋಳದ ರೊಟ್ಟಿ ಅಂದರೆ ಎಲ್ಲರೂ ಸಣ್ಣ ಚಿಕ್ಕ ಮಕ್ಕಳು ಹಿಡ್ಕೊಂಡು ವಯಸ್ಸಾಗಿರುವಂತಹ ಅಜ್ಜ ಅಜ್ಜಂದಿರ ಪರ್ಯಂತರೂ ಕೂಡ ಈ ಜೋಳದ ರೊಟ್ಟಿ ಅನ್ನತಕ್ಕಂಥದ್ದು ಎಲ್ಲರಿಗೂ ಇಷ್ಟ ಆಗುತ್ತೆ, ಯಾರಿಗೂ ಬೇಡ ಅನಿಸಲ್ಲ. ಆದರೆ ಉಳಿದದ್ದು ಒಂದು ಹೊತ್ತು ತಿಂದರೆ ಮತ್ತೊಂದು ಹೊತ್ತಿಗೆ ಬೇಡಪ್ಪ ಒಲ್ಲೆ ಅನಿಸುತ್ತೆ. ಆದರೆ ರೊಟ್ಟಿ ಮಾತ್ರ ನಮ್ಮ ಕಡೆ ಯಾರಿಗೂ ಒಲ್ಲೆ ಅನಿಸಲ್ಲ, ಬೇಡ ಅನಿಸಲ್ಲ. ಮೂರು ಹೊತ್ತು ಕೊಟ್ಟರು ಬೇಸರ ಆಗಲ್ಲ ರೊಟ್ಟಿ. ಬರ್ರಿ ಇವಾಗ ಆಯಿತು, ರೊಟ್ಟಿ ಆಗಕ್ಕೆ ಬಂದದ್ದು, ನಾವು ಸ್ವಲ್ಪ ಇದೆ.
ಮಂಗಳ ಹುಡುಗಿ ಕಜ್ಜಾಯಿ ಹಿಂದಿಂದ ಬರಕತ್ರ
ಹ್ಞೂ.
ಬೈತೈತಿ.
ಇಕ್ಕ.
ಅದಕ್ಕೆ ಸುಮ್ಮನೆ ಕೊಪ್ಪದಾಗ ಬರೀ ಅವು ಹುಡುಗರು ತಂದು ಕೊಡ್ತಾವ ಕಜ್ಜಾಯಿ, ಊರಾನ್ ಹುಡುಗರು.
ಹ್ಞೂ.
ಆ ಹುಡುಗಿ ಅಲ್ಲಿ ಆಡಕ್ಕೆ ಬಿಡೋಂಗಿಲ್ಲ, ಎಲ್ಲಿ ಇಲ್ಲ. ಹಿಂಗಾಗಿ ಹುಡುಗಿ ಕೆಂಪಿನ ಯಾಕೆ ಅಂತ ಬರೀ ಊರಿಗೆ ಅಂತ.
ಹೌದು, ಹುಡುಗರು ಫ್ರೀ ಆಗಿಬಿಟ್ರೆ.
ನಾ ಆಡಕ್ಕೆ ಬಿಟ್ರೆ ಇದು ಮಾಡ್ತಾರೆ.
ಹುಡುಗರು ಆಡು ವಯಸ್ಸವ, ಆಡುವ.
ಆಡೋ ವಯಸ್ಸು ಅದು, ಕುಂತಲ್ಲೇ ಕುಂಡ್ರ ಅಂದ್ರೆ ಕುಂದಿರ್ತತೆ ಅದು.
ಹಂಗೆ ತಾವು ನಾವು ಕುಂತಿರ್ತೀವಿ.
ಇವಾಗ ನೋಡಿರಿ, ಎರಡೂ ಥರ ರೊಟ್ಟಿ ಆಯಿತು. ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ ಆಯಿತು.
ನೋಡ್ರಿ ಇವಾಗ ಬೆಳಗ್ಗೆ ಮಂಗಳವಾರ ಬೆಳಗ್ಗೆ ನೋಡ್ರಿ ಇದು ಎಲ್ಲ ಕೆಲಸ ಆಯಿತು. ನಿನ್ನೆ ಎಲ್ಲ ಬುತ್ತಿ ಮಾಡಿಟ್ಕೊಂಡಿವಿ. ಬೆಳಗ್ಗೆ 6 ಗಂಟೆ ಆಗೈತೆ ನೋಡ್ರಿ ಇವಾಗ. ಸ್ನಾನ ಪೂಜಾ ಎಲ್ಲ ಆಯಿತು. ಅಲ್ಲಿ ಇನ್ನೇನಿಲ್ಲ, ಬರೀ ಪಲ್ಯ ಮಾಡೋದು, ಚಪಾತಿ ಮಾಡ್ಕೋದು ಅಷ್ಟೇ ದಗದ. ಬಟ್ಟೆ ತೊಳ್ಕೊಂಡು ಹೋಗೋದು ಒಂದೇ. ಬರ್ರಿ ಇವಾಗ ಬೆಳಗ್ಗೆ 6 ಗಂಟೆ ಆಗೈತೆ ನೋಡ್ರಿ ಇವಾಗ.
ಹ್ಞೂ, ತಗೊಂತ ಬಿಡಿಗ.
6ಕ್ಕಿಂತ ಕಡಿಮೆ ಇದೆ ನೋಡ್ರಿ ಇವಾಗ.
ಕುಂಡ್ರದಾಕತ್ ನೋಡ ಅವ್ನು.
ಪಲ್ಯ ಏನೋ ಮಾಡಿದೆ.
ತಾಟ್ ಕೊಲ್ಲನು.
ಏನು ಬೇಡ, ಕೈಯಾಗ ತಿಂತೀನಿ ಬಿಡು.
ಬುತ್ತಿ ಕಟ್ಟಾತಾರ ನೋಡ್ರಿ ನಮ್ಮ ಅಮ್ಮವರು.